Happy feast everyone. Actually ಮದುವೆ ಆದ್ಮೇಲೆ ನಮ್ಮದು ಫಸ್ಟ್ ಹಬ್ಬನ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋದು. ನಾಚಿಕೆ ಸ್ವಭಾವ.
ಯಾರಿಗೆ?
ನಿಮಗೆ.
ನನಗೆ.
Here Divya is here and Chotu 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 Bleshika is. ಅದಕ್ಕೆ ಎಷ್ಟು ಮಿಕ್ಸಿಗೆ? ಅಮ್ಮನ ಮನೆಯಲ್ಲಿ ಸ್ಪೆಷಲ್ ಆಳುದೆಂಟು with idli and. Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ಸೆಪ್ಟೆಂಬರ್ ಏಯ್ಟಿನ ವ್ಲಾಗನ್ನು ನಾನು ನಿಮ್ಮ ಜೊತೆ share ಮಾಡ್ತೀನಿ. ಇವತ್ತು ನಮ್ಮ ಮೋಂತಿ ಫೆಸ್ಟ್ ಅಂತ ಹೇಳ್ತೇವೆ. ಮೋಂತಿ ಫೆಸ್ಟ್ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಕನ್ನಡದಲ್ಲಿ ತೆನೆ ಹಬ್ಬ ಅಂತ ಕೂಡ ಹೇಳ್ತೇವೆ. ಸೊ ನಮ್ಮ ಎಲ್ಲ ಆಡಿಯನ್ಸಿಗೆ ಹ್ಯಾಪಿ ಫೀಸ್ಟ್ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾವೀಗ ಚರ್ಚ್ಗೆ ರೀಚ್ ಆದ್ವಿ.
मांडून दवरल्या आल्तारीर त्यो दवरतले हांव. देखून खणश्यो फिरगज गवळी परिशद संद्यांनी काणी.
ಸೊ ಹಬ್ಬದ ಹೋಲಿ ಮಾಸ ಆಯಿತು ನೋಡಿ, ಈಗ ಹೊರಗಡೆ ಇದ್ದೇವೆ ನಾವು. ಶಲ್ಲವ್ರು ನೋಡಿ ಬರ್ತಿದ್ದಾರೆ. ಇವರು ನಮ್ಮನ್ನು ಬಿಟ್ಟು ಎಲ್ಲಿ ಯಾಕೆ ಕೂತದ್ದು ನೋಡಿ. ಅತ್ತೆ is here, Divya is here and Chotu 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 Bleshika is here. Last year ವಿಡಿಯೋದಲ್ಲಿ ಚಿಕ್ಕದಿದ್ಲು, ಈಗ ನೋಡಿ ಈಗ ಮಾತಾಡೋದಿಲ್ಲ ನನ್ನನ್ನು ನೋಡಿ. Bleshika, hi, happy feast, happy feast.
ನಿಧಾನ.
Shallu ಆ ಕಾಲೆ ಕೊಬ್ಬು ಕಾನ್ಗೇತಾವ್ ಅಣ್ಣೇತ. ಸೊ ಇಲ್ಲಿ ಕಬ್ಬೆಲ್ಲ ಕೊಡ್ತಿದ್ದಾರೆ. ನಮ್ಮ ಹಬ್ಬದ ಸ್ಪೆಷಾಲಿಟಿ ಅದೇ. ಒಂದು ಇದು ಕೊಡ್ತಾರೆ ಭತ್ತದ ತೆನೆ ನೊವೆ ಅಂತ ಹೇಳ್ತಾರೆ, ಇನ್ನೊಂದು ಕಬ್ಬು. That is the speciality of Monti fest. ಹಾಂ, ಅಮಿತ್ ಪಾರ್ಕಿಂಗ್ ಮಾಡೋಣ ಅಮ್ಕ. ಸೊ ಹಬ್ಬದ ಹೋಲಿ ಮಾಸ ಆಯಿತು, ಸ್ವಲ್ಪ ಫೋಟೋ ಎಲ್ಲ ತೆಗೆದ್ವಿ, ಎಲ್ಲರಿಗೆ ವಿಶ್ ಮಾಡಿದ್ವಿ. ಈಗ on the way back home. ಈಗ ಮನೆಗೆ ಹೋಗಿ ತುಂಬ ಅಡುಗೆ ಮಾಡ್ಲಿಕ್ಕೆ ಉಂಟಲ್ಲ, ಐದು ಬಗೆಯದ್ದು. ನಾನು ಅತ್ತೆ ಯಾವಾಗಲೂ ಮಾತಾಡೋದಿಲ್ಲ ಆಯ್ತಾ, ಕ್ಯಾಮರಾದ ಮುಂದೆ ಮಾತಾಡೋದಿಲ್ಲ. ಇಲ್ಲದ್ರೆ ಮಾತಾಡ್ತಾರೆ, ಹೀಗೆ ಮಾತಾಡ್ತಾರೆ. ಕ್ಯಾಮರಾ ಎದುರು ಸ್ವಲ್ಪ ಮಾತಾಡೋದು ಕಡಿಮೆ ಅವರು. ಅವರಿಗೊಂಥರ ನಾಚಿಕೆ ಸ್ವಭಾವ.
ಯಾರಿಗೆ?
ನಿಮಗೆ.
ನನಗೆ.
ಮುಂದೆ ಕೂತ್ಕೊಳ್ತೀರಾ? ನಾನು. So let's go home. Oh, sweating sweating.
ಎಲ್ಲು ಬೈನಾಯ್ತು.
ಸೊ ಇದು ನಮ್ಮ ಬೇಳ ಚರ್ಚ್ ನೋಡಿ. ಕ್ಲೌಡ್ಸ್ ಅಂಡ್ ಸ್ಕೈ, ವಾವ್, ಸುಬೀದಿಸ್ತಾನೆ.
ಏಳು ಬಗೆ ಪದಾರ್ಥ ಆಗ್ಲಿಕ್ಕೆ ಉಂಟು, ಯಾವುದು ಮಾಡುದು?
ಏಳು ಬಗೆಯಾ?
ಹೌದು, ಏಳಾಗ್ತದ ಅಂತ.
ಶರೂನ್ ಐದು ಹೇಳಿದ್ರು.
ಐದು ಹೇಳಿದ್ದು, ಅದು ಒಂದು ಸಲಾದ್ ಮಾಡುವಾಗ ಒಂದು ಹೆಚ್ಚ ಮಾಡ್ಬೇಕಾಗ್ತದೆ.
ಮೂರಿತ್ತು. ಅದು ಪಾಯಸ ಕೂಡ ಆ್ಯಡ್ ಮಾಡ್ಲಿಕ್ಕೆ ಉಂಟಲ್ಲ?
ಇಲ್ಲ ಇಲ್ಲ, ಪದಾರ್ಥ ಮಾತ್ರ.
ಪಾಯಸ ಆ್ಯಡ್ ಇಲ್ವಾ? ಓಕೆ, ಮಾಡುವ ಮಾಡುವ
ಹ್ಮ್. ಕಾಯಿ ಒಂದು ತುರ್ದಾಗಿದೆ, ಮತ್ತೆಂತ ಆಗ್ಲಿಲ್ಲ. ಅನ್ನ ಒಂದು ಇಟ್ಟಿದ್ದೇನೆ, ಆಯ್ತು.
ಮಾಡುವ, ಟೆನ್ಷನ್ ಮಾಡಬೇಡಿ, ನಾವಿದ್ದೇವಲ್ಲ ನಾಲ್ಕು ಜನ.
ಇನ್ನು
ಆನೆ.
ಎಸ್, ಸೊ ಔಟ್ಫಿಟ್ ಡೀಟೇಲ್ಸ್. ನನ್ನ ಸಾರಿ ಬಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ದು, ವಸ್ತ್ರಾಂಜ ಅಂತ. ಶಲು ಅವ್ರದ್ದು beautiful umbrella gown dress is from Hampankatta.
Hampankatta.
ಅವರದ್ದು ಬರ್ಡೇಗೆ ತಗೊಂಡದ್ದಲ್ಲ.
ಹೌದು, road side.
ಹೋಗಿದ
So on the way back home.
ಗೂಳು.
ಆಗ ಮಳೆ ಇತ್ತು, ಈಗ ಮಳೆ ಸ್ವಲ್ಪ ಕಡಿಮೆ ಆಯಿತು, ಒಂಥರ ಸೆಕೆ.
ಪ್ರಕಾಶ್.
ಎಂತ ತಗೊಳ್ಳಿಗುಂಟ ಇಲ್ಲಿ?
ಹ್ಮ್.
ಸೊ ನಾವೀಗ ಮನೆಗೆ ರೀಚ್ ಆದ್ವಿ. ಫಸ್ಟ್ ಈಗ ಇದು ತೆನೆ ಉಂಟಲ್ಲ, ಹೊಸ ತೆನೆ, ನೋವೆ ಅಂತ ಹೇಳ್ತೇವೆ, ಅದನ್ನು ಹೋಗಿ ಅಲ್ತರಲ್ಲಿ ಇಡ್ತೇವೆ. ಶಲ್ಲೋರು ಹೋದ್ರು ಕಬ್ಬಿಟ್ಕೊಂಡು. ಹೌದು, ಹೋಗುವ.
ಮರೀನರೇ ಕೊಬ್ಬರ್
ನಮ್ಮ ಸಿಂಬ ನೋಡಿ, ಇದು ಶಲ್ಲುವಿನ ಸಿಂಬ,
ರಂಡೇರೆ ಆಸುವಿಗೆ ಇಲ್ಲ.
ಪ್ಯೂರ್ ವೆಜ್ ರೇ ಅದು.
ಅಲ್ತಾರೆ ಅದು.
ಹ್ಮ್ ಹ್ಮ್ ಹ್ಮ್.
ಆಡುದು.
ಇಲ್ಲಿ ಒಬ್ಬರು ಮಿರರ್ ಇದು ಫೋಟೋ ತೆಗೆದಿದ್ದಾರೆ, ಇಲ್ಲಿ ಒಬ್ಬರು ಅವರಿಗೆ ಉಪದ್ರ ಕೊಟ್ಟಿದ್ದಾರೆ. ಹಾಂ.
ಇಯರಿಂಗ್ ಏನದಲ್ಲ.
ಸೊ ಬಂದ ತಕ್ಷಣ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ದೆಂಟೋ ರೆಡಿ ಇದೆ. ಶರಣ್ ಅವರು ತೇವು ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಹೆಸರು ಕಾಳು ಮೊಳಕೆ ಬರ್ಲಿಕ್ಕೆ ಇಟ್ಟದ್ದು ನೋಡಿ, ಒಳ್ಳೆ ಮೊಳಕೆ ಬಂದಿದೆ.
ಮೂಗು ಬಿಡಿಸ್ತಾ.
ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿ. ನಾನೀಗ ಸದ್ಯಕ್ಕೆ ವಿಡಿಯೋ ಮಾಡ್ತಿದ್ದೇನೆ. ಫಸ್ಟ್ ಬ್ರೇಕ್ಫಾಸ್ಟ್ ಮಾಡುವ, ಮತ್ತೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡುವ ಅಂತ. ಹೀಗೆ ಮಾಡಿದರೆ ಫ್ರೈ ಆಗುದಿಲ್ಲ ಹೇಳ್ತಾರೆ, ಸತ್ಯವ ಗೊತ್ತಿಲ್ಲ, ನೀವು ನಂಬ್ತೀರಾ?
ಗೊತ್ತಿಲ್ಲ.
ಹಾಂ.
ಅಲ್ವಾ? ನಿಮ್ಗಾದ್ರೂ ಗೊತ್ತುಂಟ? ಹೀಗೆ ಒಂದು ಪೀಸ್ ತೆಗೆದು ಒರೆಸುವಾಗ ಇದನ್ನು ತೆಗಿತಾರಲ್ಲ, ಗೊತ್ತಿಲ್ಲ, ಅಮ್ಮ ಹೇಳಿಕೊಟ್ಟದ್ದು. ಕಹಿ ಇದ್ದರೆ ಅದರ ಕಹಿ ಹೋಗುತ್ತಂತೆ. ಕೆಲವು ಮುಳ್ಳು ಸೌತೆ ಸ್ವಲ್ಪ ಕಹಿ ಇರುತ್ತಲ್ಲ. ಸೊ ನಮ್ಮ ಅಡುಗೆ ರೆಡಿ ಆಗ್ತಾ ಉಂಟು. ಕಡಲೆ ಮನೋಲಿ is ready, ಬೆಂಡೆಕಾಯಿ is ready, ಆಲೂಗೆಡ್ಡೆ is ready. ಇನ್ನು ಇದು ಹೆಸರು ಕಾಳು ಪಲ್ಯ ರೆಡಿ. ನೆಕ್ಸ್ಟ್ ಸಲಾಡ್ ಕೂಡ ರೆಡಿ ಆಯಿತು. ಸೊ ಇನ್ನು ಪಾಯಸ ಮಾಡಲಿಕ್ಕೆ ಬಾಕಿ. ಪಾಯಸವನ್ನು ಮಾಡಿದರೆ ನಮ್ಮ ಇವತ್ತಿನ ಅಡುಗೆ, ಹಬ್ಬದ ಅಡುಗೆ ರೆಡಿ ಆಗುತ್ತೆ. ಪಾಯಸ ಮಾಡುವ ಇವತ್ತು ಶಾವಿಗೆ ಮತ್ತು ಸಾಗು ಪಾಯಸ ಮಾಡಬೇಕಂತಿದ್ದೇವೆ. ಅತ್ತೆ ಸ್ಟಾರ್ಟ್ ಮಾಡಿದ್ರು, ತುಪ್ಪವನ್ನು ಹಾಕಿದ್ರು, ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು, ನೋಡುವ. ಇವತ್ತು ಪಾಯಸ ರೆಡಿ ಮಾಡ್ತಿರುವವರು ಹಸ್ಬೆಂಡ್. ಸ್ಪೆಷಲಾ?
ಗೊತ್ತಿಲ್ಲ, ಅಮ್ಮ ಹೇಳಿದಾಗೆ ಮಾಡುದು.
ಹೌದಾ?
ನನಗೆ ಪಾಯಸ ಎಲ್ಲ ಮಾಡಲಿಕ್ಕೆ ಬರುದಿಲ್ಲ.
ಲಾಸ್ಟ್ ಇಯರ್ ನಾನು ಮಾಡಿದ್ದು ಪಾಯಸ, ಈ ವರ್ಷ ನಿಮಗೆ ಮಾಡಲಿಕ್ಕೆ.
ನನಗೆ ನಾನ್ ವೆಜ್ ಮಾತ್ರ ಕುಕ್ಕಿಂಗ್ ಗೊತ್ತು.
ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಬಜ್ಜಿಯ ನೆಕ್ಸ್ಟ್. ದ್ರಾಕ್ಷಿ ಸ್ವಲ್ಪ ನಾವು ಮನೆಯಲ್ಲಿ ಪಾಯಸಕ್ಕೆ ಹಾಕಿದ ದ್ರಾಕ್ಷಿ ಯಾರು ತಿನ್ನುವುದಿಲ್ಲ ಅಲ್ವಾ? ಹ್ಞೂ.
ತುಪ್ಪ.
ನಮ್ಮದು ನೋವೆ ಜೋಂಚೆ ಅಂದರೆ ಇದೇ ಒಂದು ಸ್ಪೆಷಾಲಿಟಿ. ಹೊಸ ಭತ್ತದ ಎಂತ ಹೇಳ್ತಾರೆ ಇದಕ್ಕೆ, ಭತ್ತವನ್ನು ಒಂದೇ ಹಾಲಲ್ಲಿ ಹಾಕಿ ಅಥವಾ ಪಾಯಸದಲ್ಲಿ ಹಾಕಿ ನಾವು ಇದನ್ನು ಸೇವಿಸ್ತೇವೆ. ಸೊ ಇದು ಭತ್ತವನ್ನು ನಾವು ಹುಡಿ ಮಾಡಿದ್ದೇವೆ, ಅದನ್ನೀಗ ಹಾಲಿಗೆ ಬೆರೆಸಿ ಪ್ರಾರ್ಥನೆ ಮಾಡಿ ಮತ್ತೆ ಎಲ್ಲರೂ ಹಬ್ಬದ ಊಟವನ್ನು ಮಾಡುವುದು. ಕೆಲವರು ಇದನ್ನು ಪಾಯಸಕ್ಕೆ ಕೂಡ ಬೆರೆಸ್ತಾರೆ, ನಾನು ಇದನ್ನು ಹಾಲಿಗೆ ಬೆರೆಸಿದ್ದೇನೆ.
मेळ्ळ्या. ह्या संदर्भी आमी परगटता तो आमचो मोदल मोग आनी एकवट थीर कर. आमच्या कुटुंबाच्या समेस्त सांद्यांक बळ आनी आमकां धादोशी कर. आमच्या लोकांक थराळ खाण दी. ह्या संवसारी माया मोगान आनी धादोसकायेन जियोन सर्गी आमचे माये सांगाता सस्नीक सूख भोगूंक आमकां फावो कर म्हण मागता.
आमी तुझी भुरगीं. Happy feast everyone.
Be waste.
ಅದಕ್ಕೆ ತೆನೆ ಹಬ್ಬಕ್ಕೆ ಕುಟುಂಬದ ಹಬ್ಬ, ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ಊಟ ಮಾಡೋದು ಇವತ್ತು. ಆ್ಯಕ್ಚುಲಿ ಮದುವೆ ಆದಮೇಲೆ ನಮ್ಮದು ಫಸ್ಟ್ ಹಬ್ಬ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡೋದು ಮೋಂತಿ ಫೆಸ್ಟ್ ಅಲ್ಲ,
ಹೌದು.
ಸ್ಪೆಷಲ್. ಟಯರ್ಡ್ ಆಯ್ತಾ ಅಡುಗೆ ಮಾಡಿ?
ಇಲ್ಲ.
ಸೊ ಹಬ್ಬದ ಅಡುಗೆ ಇಡ್ಲಿ, ಪಾಯಸ, ಹೆಸರುಕಾಳು, ಆಲೂದೆಂಟು, ಮತ್ತು ಬೆಂಡೆಕಾಯಿ, ಕಡಲೆ ಮನೋಲಿ ಮತ್ತು salad. Hello, good evening. ಈಗ ಈವ್ನಿಂಗ್ ಟೈಮ್ ನೋಡಿ, ನಾವು ಕಬ್ಬು ತಿಂತಿದ್ದೇವೆ. ನನಗೆ ಸಣ್ಣ ಮಾಡಿ ಕಟ್ ಮಾಡಿ ಕೊಟ್ಟರು ಸಳ್ಳು ಸಣ್ಣದು ಎಣ್ಣೆ ಬರಲಿದ್ದಾರೆ.
ಎಲ್ಲ
ಸೊ ಇಲ್ಲಿ ಒಂದೇ ಲಗ ಉಂಟು, ಅದು ಸ್ವಲ್ಪ ತೆಗೆಯುವ ಅಂತ ಚಟ್ನಿ ಮಾಡಲಿಕ್ಕೆ. ತೆಗಿತೀರಾ? ಎಲ್ಲಿದ್ದು? ಇಲ್ಲಿದ್ದು ತೆಗೀರಿ, ಇಲ್ಲಿ ಉಂಟಲ್ಲ, ಇದು ಸಾಕಲ್ಲ,
ಅದೆಲ್ಲ ತೆಗಿಬೋದು, ದೊಡ್ಡ ದೊಡ್ಡದು.
ಇದು ದೊಡ್ಡದುಂಟು.
ದೊಡ್ಡದಲ್ಲಿ ಇಟ್ಟು ತೆಕ್ಕೊಳ್ಳಿ.
ಇದೆ ಸರಿ.
ಆ ಥರ ಕರಿ.
ಹಾಂ,
ಅದೇನು
ಇದು ಒಳ್ಳೇದಲ್ಲ ಮೆಮೊರಿ ಪವರಿಗೆ
ಹೇಳ್ತಾರೆ, ಗೊತ್ತಿಲ್ಲ.
ನಾನು ಆ್ಯಕ್ಚುಲಿ ನಂಗೆ ಕೊಡ್ತಿದ್ರು ಅಮ್ಮ ಮೊದಲು ಹೈಸ್ಕೂಲ್ ಪಿ ಯು ಅಲ್ಲೆಲ್ಲ ಡೈಲಿ ಬೆಳಿಗ್ಗೆದ್ದು ಇದರದ್ದು ಲೀಫ್ ಕೊಡ್ತಿದ್ರು. ಲಾನ್ ಕಟ್ಚೆ ಬರೇನೆ
ಹ್ಞೂ
ಸಾಕಾ?
ಗೊತ್ತಾಗಿ
ಒಳ್ಳೇದುಂಟಲ್ಲ ಇದೆಲೆ.
ಹ್ಞೂ
ಇಲ್ಲಿದ್ದು ಸ್ವಲ್ಪ ತೆಗೆಯುವ ಅಂತ ಇಲ್ಲಿ ಉಂಟು.
ತುಂಬ ಆಗಿದೆ, ಆದರೆ ಹುಲ್ಲು ಬೆಳೆದು ಅಷ್ಟು ಕಾಣ್ತಿಲ್ಲ ಅಲ್ಲ.
ಹ್ಞೂ, ಒಳ್ಳೆ ಸೈತೆ.
ಸೊಳ್ಳೆ ತುಂಬ ಉಂಟು. ಈವ್ನಿಂಗ್ ಟೈಮ್ ಹೇಳುದೇ ಬೇಡ, ತುಂಬ ಇರ್ತದೆ.
ಈವ್ನಿಂಗ್ ಟೈಮ್ ನಾವು ಅಮ್ಮನ ಮನೆ ಕಡೆ ಹೊರಟಿದ್ದೇವೆ. ಇಲ್ಲಿ ಕೂಡ ನೈಟ್ ಹಬ್ಬದ celebration ಇತ್ತು. ಅವರು ಕೂಡ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಸೊ ಆನ್ the way ಬರ್ತಿರ್ಬೇಕಾದ್ರೆ ಸ್ವಲ್ಪ ಮೀನನ್ನೆಲ್ಲ ಪರ್ಚೇಸ್ ಮಾಡಿದ್ವಿ.
ಮಧ್ಯಾಹ್ನದ ಹಬ್ಬದ ಗೌಜಿ ಆಯಿತು. ಈಗ ಸಂಜೆ ಅಮ್ಮನ ಮನೆ ಕಡೆ ಹೋಗ್ತಿದ್ದೇವೆ, ಯಾಕೆಂದ್ರೆ ಅಲ್ಲಿ ಕೂಡ ಹಬ್ಬದ celebration ಉಂಟು. ಸೊ ಅಲ್ಲಿ ಅಲ್ಲಿ ರೋಡ್ ಬ್ಲಾಕ್ ಇದೆ ಇವತ್ತು. ಒಳ್ಳೆದಾಗಿದೆ ಅಲ್ಲ ಲೈಟಿಂಗ್ಸ್?
ಮತ್ತೆ ಸಿಗ್ತೀಯಾ? ಐಸ್ ಕ್ರೀಮ್ ತಿನ್ಸ್ಕೊಂತೀನಿ. ತುಕಾನ ತೂಕಣ ಆರ್ಡರ್ केला.
ಇದು ಸೊ ಆಗ ನಾವು ಹಾಲಲ್ಲಿ ಮಿಕ್ಸ್ ಮಾಡಿದ್ದಲ್ಲ ನೋಮೆ, ಇಲ್ಲಿ ಅಮ್ಮ ಪಾಯಸದಲ್ಲಿ ಮಿಕ್ಸ್ ಮಾಡಿದ್ದಾರೆ. ಹ್ಮ್, ಸಾಗು ಮತ್ತೆ ದಾಳಲ್ಲ ಪಾಯಸ, ಸಾಗು ಮತ್ತು ದಾಳಲ್ಲಿ ಪಾಯಸ ಮಾಡಿದ್ದಾರೆ. ಜೋರ ಹಸಿವಾಗ್ತಾ ಉಂಟು, ಊಟ ಮಾಡಬೇಕು. ಸೊ ಅಮ್ಮನ ಮನೆಯಲ್ಲಿ ಸ್ಪೆಷಲ್ ಆಲೂದೆಂಟು ವಿತ್ ಇಡ್ಲಿ ಆ್ಯಂಡ್ ಹೆಸರು ಕಾಳು ಆ್ಯಂಡ್ ಕಡಲೆ ಮತ್ತು ಪಾಯಸ ಉಂಟು.
So that's it for today. Hope ನಿಮಗೆಲ್ಲರಿಗೂ ಇವತ್ತಿನ video ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮಿಸ್ ಮಾಡದೆ ಚಾನಲ್ಗೆ subscribe ಮಾಡಿ, ವಿಡಿಯೋನ like ಮಾಡಿ, share ಮಾಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.